ನಮಸ್ತೆ friends, welcome to Divyamallu vlogs. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮುಂದೆ ನನ್ನ ಮಗನ ಬರ್ಡೇನ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ದೀವಿ, ಯಾವ ಥರ ಸೆಲೆಬ್ರೇಷನ್ ಮಾಡಿದ್ದೀವಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಏನಾದರೂ ಇಷ್ಟವಾದರೆ ಪ್ಲೀಸ್ ದಯವಿಟ್ಟು like, comment, share and subscribe ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮುದ್ದು ಮಗನಿಗೆ. ನಾನು ಮಾರ್ನಿಂಗ್ ಎದ್ದೆ. ಮಾರ್ನಿಂಗ್ ಎದ್ದ ತಕ್ಷಣ ಸ್ನಾನ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅವನಿಗೆ ಆರತಿ ಮಾಡಿ ಸ್ವೀಟ್ ತಿನ್ನಿಸಿದ್ರೆ ಆಯ್ತಂತ ಆರತಿ ಮಾಡ್ತಿದ್ದೆ. ನೀವು ನಿಮ್ಮ ಕಡೆ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀರೋ ಅದು ನಂಗೆ ಗೊತ್ತಿಲ್ಲ, ಬಟ್ ನಾನು ಸಿಂಪಲ್ಲಾಗಿ ಸೆಲೆಬ್ರೇಷನ್ನ ಮಾಡಿದ್ದೀವಿ. ಫಸ್ಟ್ ಬರ್ಡೇ ಒಂದು ಬೆಳಗಾವಿಯಲ್ಲಾಗಿತ್ತು.
ಮಾಡ್ಲಿ.
ಸೆಕೆಂಡ್ ಬರ್ಡೇ ನಾವು ಇವಾಗ ಮಥುರಾದಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದೀವಿ.
ಮಾಡಪ್ಪ. Good.
Happy birthday
so ಮಥುರಾದಲ್ಲಿ ನಾವು ಸಿಂಪಲ್ಲಾಗಿ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ದೀವಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿ.
happy birthday to you, happy birthday to you Vihaan, happy birthday to you.
Husband ಡ್ಯೂಟಿಲಿ ಇತ್ತು, ಹಾಗಾಗಿ ನಮ್ಗೆ ಗ್ರ್ಯಾಂಡಾಗಿ ಮಾಡೋಕ್ಕೂ ಆಗಿಲ್ಲ, ಸ್ವಲ್ಪ ಸಿಂಪಲ್ಲಾಗಿನೇ ಮಾಡಿದ್ವಿ.
Good.
ಸಿಂಪಲ್ಲಾಗಿ cake cutting ಅಷ್ಟೇ ಮಾಡಿದ್ವಿ.
Birthday king Vihaan.
ಮತ್ತು ಸ್ವಲ್ಪ ಫ್ಯಾಮಿಲಿದವ್ರನ್ನ
Vihaan Patil.
G P.
ಲೇಡೀಸನ್ನು ಇನ್ವೈಟ್ ಮಾಡಿದ್ವಿ. ಸೊ ಇವಾಗ ನಾವು ಅವರಿಗೆ ಇನ್ವೈಟ್ ಅಂತೂ ಮಾಡಿದ್ವಿ, ಮತ್ತು ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಕೊಡಲೇಬೇಕಲ್ವ. ಸೊ ಅದಕ್ಕಾಗಿ ನಾನು ವೆಜ್ ಬಿರಿಯಾನಿ ಮಾಡ್ತಿದ್ದೆ. ವೆಜ್ ಬಿರಿಯಾನಿ ಮತ್ತು ನಾವು ಕೋಸಂಬರಿಯನ್ನು ಮಾಡಿದ್ವಿ. ಸೊ ವೆಜ್ ಬಿರಿಯಾನಿಯ ಪ್ರಿಪ್ರೇಷನ್ ನಡೀತಾ ಇತ್ತು ಇವಾಗ. ವೆಜ್ ಬಿರಿಯಾನಿ ವಿಡಿಯೋ ಏನಾದರೂ ಬೇಕಾದರೆ ನಾನು ಆಲ್ರೆಡಿ ಒಂದು ಸರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಮತ್ತು ಕೋಸಂಬರಿ ಹೆಂಗೆ ಮಾಡ್ತಾರೋ ಅನ್ನೋದು ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಆ ಥರದ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ನಮ್ಮ ವೆಜ್ ಬಿರಿಯಾನಿನ ಮಾಡ್ತಿದ್ವಿ. ವೆಜ್ ಬಿರಿಯಾನಿ ಎಲ್ಲ ಮುಗಿಸ್ಕೊಂಡು ಬಿಟ್ಟು ಆಮೇಲೆ ಸ್ವಲ್ಪ ಡೆಕೋರೇಷನ್ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಸಿಂಪಲಾಗಿ ಡೆಕೋರೇಷನ್ನ ಮಾಡ್ತಿದ್ವಿ. ನಾನು ಗ್ರ್ಯಾಂಡಾಗಂತೂ ಮಾಡಿಲ್ಲ, ಫುಲ್ ಅಂದರೆ ಫುಲ್ ಸಿಂಪಲಾಗಿಯೇ ಮಾಡಿದ್ದೀನಿ, ಬಟ್ ಚೆನ್ನಾಗಾಯಿತು. ಎಂಜಾಯ್ ಕೂಡ ಮಾಡಿದ್ವಿ ಲೇಡೀಸ್ ಎಲ್ಲ ಸೇರಿ. ಸೊ ಇವಾಗ ಡೆಕೋರೇಷನ್ ಎಲ್ಲ ಮುಗೀತು. ಇವಾಗ ಗೆಸ್ಟ್ ಎಲ್ಲ ಕೂಡ ಮನೆಗೆ ಬಂದರು. ಯಾರ್ಯಾರು ಬಂದಿದ್ದಾರೆ, ಅವ್ರು ಯಾವ್ಯಾವ ಊರವರು ಎಲ್ಲನ ಮುಂದೆ ಹೇಳ್ತೀನಿ ನೋಡಿ. ಮೊದಲಿಗೆ ನನ್ನ ಮಗಳು, ಇವರು ನನ್ನ ಮಗ ವಿಹಾನ್, ಇವಂದೇ ಬರ್ಡೇ ಇರೋದು, ಇವನ್ ಸೆಕೆಂಡ್ ಬರ್ಡೇ ಇವಾಗ. Wish you happy birthday. ಇಲ್ಲಿ ಇಬ್ಬರು ಹುಡುಗರಿದ್ದಾರೆ, ಇವರು ಮಹಾರಾಷ್ಟ್ರದವರು, ಇವರು ಬಿಹಾರ್, ಆಮೇಲೆ ಪಕ್ಕದಲ್ಲಿರೋರು ಕರ್ನಾಟಕ, ಇವರು ಮಹಾರಾಷ್ಟ್ರ. ಸೊ ಮಕ್ಕಳೆಲ್ಲ ಕೂಡ ಇನ್ನೂ ಬರೋರಿದ್ದರು. ಸೊ ಅಲ್ಲಿವರೆಗೂ ಸಾಂಗ್ ಹಾಕಿದ್ವಿ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಅದೇ ಮ್ಯೂಸಿಕ್ ಹಾಕಿದರೆ ಕಾಪಿರೈಟ್ ಬರತ್ತಂತ ಮ್ಯೂಸಿಕ್ನ ಹಾಕಿಲ್ಲ, ನಾನು ಬೇರೆ ಮ್ಯೂಸಿಕ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳೆಲ್ಲ ಕೂಡ ತುಂಬ ಎಂಜಾಯ್ ಮಾಡ್ತಿದ್ರು. ಇವತ್ತಿಗೆ ನನ್ನ ಮಗ ಹುಟ್ಟಿ ಎರಡು ವರ್ಷ ಕಂಪ್ಲೀಟ್ ಆಯಿತು.
ಇದಾದ ನಂತರ ಮತ್ತೆ ಇಬ್ಬರು ಫ್ರೆಂಡ್ಸ್ ಬಂದರು. ಇವರು ಮಹಾರಾಷ್ಟ್ರ, ಇವರು ಕರ್ನಾಟಕ, ಅಂದರೆ ಇವ್ರದ್ದು ಬಿಜಾಪುರ. ಮತ್ತು ಅವ್ರು ಇನ್ನೊಬ್ರು ಕರ್ನಾಟಕ ಅಂತ ಹೇಳಿದ್ನಲ್ಲ, ಅವರು ಬೆಳಗಾವಿಯವರೇ, ನಿಪ್ಪಾಣಿ. ಇನ್ನೂ ಬರೋರಿದ್ದರು, ಬಟ್ ಅವ್ರದ್ದು ಕೆಲಸದಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ಇಷ್ಟೇ ಜನ. ಜೆಂಟ್ಸ್ದಂತೂ ಇನ್ವೈಟ್ ಮಾಡಿರಲಿಲ್ಲ. ನಾವು ಲೇಡೀಸ್ ಅಷ್ಟೇ ಸೇರಿ ಪಾರ್ಟಿ ಮಾಡಿದರೆ ಆಯ್ತಂತ ಮಾಡ್ತಿದ್ವಿ. ಮತ್ತು ಹಸ್ಬೆಂಡ್ ಅವ್ರು ಕೂಡ ಡ್ಯೂಟಿ ಇತ್ತಲ್ವ, ಸೊ ಹಾಗಾಗಿ ಜೆಂಟ್ಸ್ನ ಇನ್ವೈಟ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ನ ಮಾಡ್ತಿದ್ವಿ. ನಾವು ಪ್ಲ್ಯಾನ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಹಸ್ಬೆಂಡ್ ಅವ್ರ ಡ್ಯೂಟಿ ಇರೋದ್ರಿಂದ ಇರಲಿ ಬಿಡಂತ ಬಿಟ್ಟಿದ್ವಿ. ಹಾಗೆ ಮಂದಿರಕ್ಕೆ ಹೋಗಿ ಬಂದು ಸ್ವಲ್ಪ ಇದು ಮಾಡಿದ್ರೆ ಆಯ್ತಂತ ಬಿಟ್ಟಿದ್ವಿ. ಬಟ್ ಲಾಸ್ಟ್ ಇದು ನಮ್ಮದು ಮಥುರಾದಲ್ಲಿ ಲಾಸ್ಟ್ ಸೆಲೆಬ್ರೇಷನ್ ಅಂದ್ಕೊಂಡು ಮತ್ತೆ ಪ್ಲ್ಯಾನ್ ಮಾಡಿ ಸ್ವಲ್ಪ ಸಿಂಪಲ್ಲಾಗಿನೇ ಮಾಡಿದ್ವಿ. ಅಂದರೆ ಆಲ್ರೆಡಿ ನಮ್ಮದು ಪೋಸ್ಟಿಂಗ್ ಅಂತೂ ಆಗಿದೆ. ಸೊ ನಾವು ಭಾಳ ಆದ್ರೆ ಇನ್ನೊಂದು ಮಂತ್ ಅಷ್ಟೇ ಮಥುರಾದಲ್ಲಿ ಇರೋದು. ನೆಕ್ಸ್ಟ್ ನಾವು ಮಥುರಾಯಿಂದ ನಮ್ಮ ಜರ್ನಿನ ಶುರು ಮಾಡಲೇಬೇಕಾಗತ್ತೆ. ಸೊ ಇದು ಲಾಸ್ಟ್ ಸೆಲೆಬ್ರೇಷನ್. ಮತ್ತು ಹೆಮ್ಮೆ ಇದೆ ನನಗೆ, ಶ್ರೀಕೃಷ್ಣನ ಜನ್ಮಭೂಮಿಯಲ್ಲೇ ನನ್ನ ಮಗನ ಬರ್ಡೇ ಮಾಡ್ತಿದ್ದೀವಿ ಅಂತ ಹೇಳಿ. ನನ್ನ ಮಗಳ ಬರ್ಡೇ ಅಂತೂ first birthday, second birthday, third birthday ಎಲ್ಲ ಮಥುರಾದಲ್ಲಿನೇ ಆಗಿದೆ. ಬಟ್ ವಿಹಾನ್ದು ಫಸ್ಟ್ ಬರ್ಡೇ ಬೆಳಗಾವಿಯಲ್ಲಾಗಿತ್ತು, ಅಲ್ಲಿ ರೆಸ್ಟೋರೆಂಟಲ್ಲಿನೇ ಮಾಡಿದ್ವಿ ನಾವು. ಆಮೇಲೆ ಸೆಕೆಂಡ್ ಬರ್ಡೇ ಮಥುರಾದಲ್ಲಿನೇ ಆಗತೈತಿ. ಸೊ ಇವಾಗ ಕೇಕ್ ಕಟ್ಟಿಂಗ್ನ ಮಾಡೋಣ. ಅವನಿಗೆ ಕ್ಯಾಪ್ ಹಾಕ್ತಿದ್ದೆ, ಬಟ್ ಅದು ನಿಲ್ತಿರಲಿಲ್ಲ, ಅವನು ಎತ್ತಿ ಬಿಸಾಕ್ತಿದ್ದ. ನೀವು ಎಲ್ಲ ನನ್ನ ಮಗನಿಗೆ ವಿಶ್ ಮಾಡಿ, ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನನ್ನ ಮಗನಿಗೆ ಬ್ಲೆಸ್ಸಿಂಗ್ಸ್ನ ಮಾಡಿ. ಹಸ್ಬೆಂಡ್ ಅವ್ರು ಕೂಡ ಇರಲಿಲ್ಲ ಅವಾಗ, ಡ್ಯೂಟಿ ಇತ್ತು ಅವ್ರದ್ದು. ಸೊ ಅವ್ರು ಬರೋದು ರಾತ್ರಿ ಒಂಬತ್ತು ಗಂಟೆ ಆಗುತ್ತೇನೋ ಅಂದ್ಕೊಂಡು, ಅಂದರೆ ಡ್ಯೂಟಿ ಇರೋದ್ರಿಂದ ಅನಿವಾರ್ಯ ಅಲ್ವಾ ಅವ್ರು ಇಲ್ಲೇ ಇರೋ. ಸೊ ಹಾಗಾಗಿ ನಾವು ಸಿಂಪಲ್ಲಾಗಿನೇ ನಾವಷ್ಟೇ ಲೇಡೀಸ್ ಸೇರಿ ಮಾಡಿದ್ವಿ. ಬಟ್ ಮಿಸ್ಸಿಂಗ್ ಫೀಲ್ ಇದೆ, ಹಸ್ಬೆಂಡ್ನ ಮಿಸ್ ಮಾಡ್ಕೊಂಡಿದ್ದೀವಿ ಇದರಲ್ಲಿ. ಅವರು ಹುಡುಗ ವಿಹಾನ್ ಕೂಡ ಅವ್ರ ಪಪ್ಪನ ಮಿಸ್ ಮಾಡ್ಕೊಂಡಿದ್ದಾನೆ. ಬಟ್ ನಮ್ಮ ಫೌಜ್ ಲೈಫಲ್ಲಿ ಏನೂ ಮಾಡೋಕ್ಕೆ ಬರಲ್ಲ, ಮಾಡಲೇಬೇಕಾಗತ್ತೆ ಅಡ್ಜಸ್ಟ್ನ. ಸೊ ಇವಾಗ ಎಲ್ಲರೂ ಕೂಡಿ ವಿಶ್ ಮಾಡ್ತಿದ್ರು ಅವನಿಗೆ.
ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಫೋಟೋಶೂಟ್ ಮಾಡಿದರೆ ಆಯ್ತಂತ ಫೋಟೋ ಎಲ್ರಿಗೂ ಅವನಿಗೆ ಗಿಫ್ಟ್ ಕೊಟ್ಟು ಫೋಟೋಸ್ನ ತೆಗೆದುಕೊಳ್ತಾಯಿದ್ರು. ಸ್ವಲ್ಪ ಹೊತ್ತು ಫೋಟೋಶೂಟ್ ಮಾಡಿ ಎಲ್ಲವನ್ನು ಮುಗಿಸಿದ ನಂತರ ನಾವು ಸ್ವಲ್ಪ ನಾವು ಲೇಡೀಸ್ ಅಷ್ಟೇ ಇರೋದ್ರಿಂದ ಎಂಜಾಯ್ ಮಾಡಿದರೆ ಆಯ್ತಂತ ಸ್ವಲ್ಪ ಡ್ಯಾನ್ಸು ಅದು ಇದು ಅಂತ ಶುರು ಮಾಡ್ತಿದ್ವಿ. ಅದಕ್ಕೆ ಮುಂಚೆ ನಾನು ಎಲ್ರಿಗೂ ಸ್ವಲ್ಪ ಕೋಲ್ಡ್ ಡ್ರಿಂಕ್ ಕೊಟ್ಟೆ. ಎಲ್ಲರೂ ಕೋಲ್ಡ್ ಡ್ರಿಂಕ್ ಕುಡಿತಾ ಕೂತಿದ್ರು. ಕೋಲ್ಡ್ ಡ್ರಿಂಕ್ ಕುಡಿದು ಆಮೇಲೆ ಡ್ಯಾನ್ಸ್ ಮಾಡಿದ್ರೆ ಆಯ್ತಂತ ಹೇಳಿ ಎಲ್ಲರೂ ಕೋಲ್ಡ್ ಡ್ರಿಂಕ್ ಕುಡಿತಿದ್ರು. ಸೊ ನಾನು ಕಿಚನಲ್ಲಿ ಎಲ್ರಿಗೂ ಕೋಲ್ಡ್ ಡ್ರಿಂಕ್ ಸರ್ವ್ ಮಾಡ್ತಿದ್ದೆ. ಇದಾದ ನಂತರ ನಾನು ಕುಡಿತಿದ್ದೆ ಕೋಲ್ಡ್ ಡ್ರಿಂಕ್ನ. ಮತ್ತು ನಾನು ಹೆಂಗೆ ಕಾಣಿಸ್ತಿದ್ದೀನಿ ಅದನ್ನೂ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ನನಗೆ ಡ್ಯಾನ್ಸ್ ಮಾಡು, ನಿನ್ನ ಬರ್ಡೇ ಇದೆ ಅಂತಿದ್ರು. ಸೊ ಹಾಗೆ ಸಿಂಪಲಾಗಿ ಡ್ಯಾನ್ಸ್ ಮಾಡ್ತಿದ್ದೆ. ಅದಾದ ನಂತರ ಮತ್ತೆ ಎಲ್ಲ ಲೇಡೀಸ್ ಸೇರಿ ಎಲ್ರಿಗೂ ವೆಜ್ ಬಿರಿಯಾನಿ ಮತ್ತು ಕೋಸಂಬರಿ ಮತ್ತು ಕೇಕ್ನ ಸರ್ವ್ ಮಾಡ್ತಿದ್ದೆ. ಸಿಂಪಲ್ಲಾಗಿ ಮಾಡಿದ್ದೀವಿ, ಬಟ್ ಆದರೂ ಎಲ್ಲ ಚೆನ್ನಾಗಾಯಿತು. ಎಲ್ರಿಗೂ thank you so much. ಎಲ್ಲರೂ ಬಂದು ನನ್ನ ಮಗನಿಗೆ ಬ್ಲೆಸ್ಸಿಂಗ್ ವಿಶಸ್ ಮಾಡಿ ಮತ್ತು ಗಿಫ್ಟ್ಸ್ ಕೊಟ್ಟಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಟ್ ಇಲ್ಲಿ ಕೆಲವು ಜನಕ್ಕೆ ಕನ್ನಡ ಬರುತ್ತೆ, ಇನ್ನು ಕೆಲವು ಜನಕ್ಕೆ ಹಿಂದಿ ಮಾತಾಡ್ತಾರೆ. सबको ಎಮ್ ಜಿ ಪಾಟೀಲ್ ಫ್ಯಾಮಿಲಿ ಸೇ ಧನ್ಯವಾದ, thank you so much. ಎಲ್ಲರೂ ಊಟ ಮಾಡಿಕೊಂಡು ಅವ್ರ ಮನೆ ಕಡೆ ಅವರು ಹೋಗ್ತಿದ್ರು. ಎಲ್ಲರ ಮನೆಯೂ ಹಂಗೆ ದೂರ ಏನಿಲ್ಲ, ಎಲ್ಲರ ಕ್ವಾರ್ಟರ್ಸು ನಿಯರೇ ಇದೆ. ಸೊ ನಾವಿಲ್ಲಿರೋದು ಔಟ್ ಲಿವಿಂಗ್, ಇಲ್ಲಿ ಕ್ವಾರ್ಟರ್ಸ್ ಇಲ್ಲ, ಎಲ್ಲರೂ ಔಟ್ ಲಿವಿಂಗೇ ಇರೋದು. ನನ್ನ ಮಗನ ಬರ್ಡೇ ಹೆಂಗೆ ಅನಿಸ್ತಂತ ನಿಮಗೆ ಕಮೆಂಟ್ ಮೂಲಕ ತಿಳಿ ತಿಳಿಸಿ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಗೇನಾದರೂ ಯು ಪಿಯಲ್ಲಿ ಅಂದರೆ ಮಥುರಾದಲ್ಲಿ ಯಾವುದೇ ಪ್ಲೇಸ್ನ ನೋಡೋ ಹಾಗಿದ್ದರೆ ಪ್ಲೀಸ್ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಾವಿರೋದು ಆಲ್ಮೋಸ್ಟ್ ಒನ್ ಮಂತ್ ಅಷ್ಟೇ ಅನಿಸುತ್ತೆ. ಪ್ಲೀಸ್ ಯಾರಿಗಾದರೂ ಯಾವುದೇ ಆದರೂ ಪ್ಲೇಸ್ ನೋಡಬೇಕಿದ್ರೆ ತಿಳಿಸಿ. ಧನ್ಯ.